ನಮಸ್ತಾ. ತಥಾಗತ ಗೌತಮ ಬುದ್ಧರ ಚರಣ ಕಮಲಗಳಿಗೆ ನಮಸ್ತಾ. ನನ್ನ ಪೂಜ್ಯ ಗುರು ಎನ್ ಕೆ ಶರ್ಮಾಜಿಯವರಿಗೆ ನಮಸ್ತಾ. ನನ್ನ ದಿವಂಗತ ತಂದೆ ತಾಯಿಗಳಿಗೆ ನಮಸ್ತಾ. ಜಲ ಸ್ವಾತಂತ್ರ್ಯ ಎಂಬ ಕೃತಿಯನ್ನು ಬರೆದು ನಮ್ಮನ್ನೆಲ್ಲ ಕರೆದು ಕೃತಿಯ ಬಗ್ಗೆ ಮಾತನಾಡೋದಕ್ಕೆ ಸೇರಿಸಿರ್ತಕ್ಕಂಥ ಸಹೋದರ ಗಂಗಾಧರ್ ಮಾವಳ್ಳಿಯವರಿಗೆ ನನ್ನ ಭೀಮ ನಮನಗಳನ್ನ ಮೊದಲು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮಾವಳ್ಳಿಯವರು ನಾನು ಬ್ರಹ್ಮಾವರದಲ್ಲಿ ಕೆಲಸ ಮಾಡುವಾಗ ಕರೆ ಮಾಡಿ, ನಾನು ಬಾಬಾ ಸಾಹೇಬರು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಮಹಾಡ್ಕೆರೆ ಹೋರಾಟವನ್ನು ಮಾಡಿದಂಥ ವಿಚಾರದ ಬಗ್ಗೆ ಒಂದು ಕೃತಿಯನ್ನು ಬರೆದಿದ್ದೇನೆ, ದಯಮಾಡಿ ಅದಕ್ಕೆ ಮುನ್ನುಡಿಯನ್ನು ಬರ್ಕೊಡ್ಬೇಕು ಅಂತ ಕರೆ ಮಾಡಿದ್ರು. ನನಗೆ ಬಹಳ ಖುಷಿ ಮತ್ತು ಹೆಮ್ಮೆ ಎರಡೂ ಆಯಿತು. ಅದನ್ನು ಓದಿ ಸಾಕಷ್ಟು ತಿದ್ದುಪಡಿಗಳನ್ನ ಮಾಡಿ ಆ ಕೃತಿ ಈ ದಿನ ನಿಮ್ಮ ಮುಂದೆ ಬಿಡುಗಡೆ ಆಗ್ತಾ ಇದೆ. ಪರಮಪೂಜ್ಯ ಬಾಬಾ ಸಾಹೇಬರ ಬದುಕನ್ನು, ಹೋರಾಟವನ್ನು ಪ್ರೊಫೆಸರ್ ವಿವೇಕ್ ಕುಮಾರ್ ಅವರು ಮೂರು ಭಾಗಗಳನ್ನಾಗಿ ವಿಂಗಡಿಸ್ತಾರೆ. ಮೊದಲನೇದು ಸಾಮಾಜಿಕ ಹೋರಾಟ, ಎರಡನೇದು ರಾಜಕೀಯ ಹೋರಾಟ, ಮೂರನೇದು ಧಾರ್ಮಿಕ ಹೋರಾಟ. ಭಾರತದಲ್ಲಿ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಆರು ಸಾವಿರಕ್ಕೂ ಹೆಚ್ಚು ಜಾತಿಗಳಿದ್ದಾವೆ. ಎನ್ ಜಿ ಒ ಒಂದು ಮಾಡಿರ್ತಕ್ಕಂಥ ದಾಖಲೆಗಳ ಪ್ರಕಾರ ಐವತ್ಮೂರು ಸಾವಿರ ಉಪಜಾತಿಗಳಿದ್ದಾವೆ. ಬಾಬಾ ಸಾಹೇಬರ ಬರೆದಿರ್ತಕ್ಕಂಥ ಪ್ರಕಾರ ಬ್ರಾಹ್ಮಣ ಸಮಾಜ ಒಂದರಲ್ಲಿ ಸಾವಿರದ ಎಂಟುನೂರ ಎಂಬತ್ತಾರು ಉಪಜಾತಿಗಳಿದ್ದಾವೆ. ಕಾಯಸ್ಥ ಜಾತಿಯಲ್ಲಿ ಅತಿ ಹೆಚ್ಚು ಐನೂರ ಎಪ್ಪತ್ತೈದು ಸಬ್ಕ್ಯಾಸ್ಟ್ಗಳನ್ನ ಅವರು ದಾಖಲೆ ಮಾಡ್ತಾರೆ. ಕರ್ನಾಟಕದ ಮಟ್ಟಿಗೆ ಎರಡು ಸಾವಿರದ ಒಂದರ ಜನಗಣತಿಯಲ್ಲಿ ಅರವತ್ತೈದು ಉಪಜಾತಿಗಳನ್ನ ಲಿಂಗಾಯತ ಸಮಾಜದಲ್ಲಿ ನಾವು ಕಾಣ್ತೀವಿ. ಒಕ್ಕಲಿಗ ಸಮಾಜದಲ್ಲಿ ನಲವತ್ತೇಳು ಉಪಜಾತಿಗಳನ್ನ ನಾವು ಕಾಣ್ತೀವಿ. ಕುರುಬ ಸಮಾಜದಲ್ಲಿ ನಲವತ್ತ್ಮೂರು ಉಪಜಾತಿಗಳನ್ನ ನಾವು ಕಾಣ್ತೀವಿ. ಹಾಗೆ ಕೆಳಗಡೆ ಬರ್ತಾ ಇದ್ದಂಗೆ ಸಾಮಾಜಿಕ ವ್ಯವಸ್ಥೆಯಲ್ಲಿ ಶ್ರೇಣೀಕೃತ ಜಾಸ್ತಿ ವ್ಯವಸ್ಥೆ ಇರೋ ಕಾರಣದಿಂದ ಕೆಳಗಡೆ ಬರ್ತಾ ಇದ್ದಾಗೆ ಹೊಲೆಯ ಮತ್ತು ಮಾದಿಗ ಜಾತಿಗಳಲ್ಲಿ ಕಡಿಮೆ ಪ್ರಮಾಣದ ಉಪಜಾತಿಗಳನ್ನು ನಾವು ಕಾಣ್ತೀವಿ. ಒಂದು ಪ್ರಶ್ನೆನ ನಾನು ಬ್ರಹ್ಮಾವರದಲ್ಲಿ ಕೆಲಸ ಮಾಡುವಾಗ ಒಂದು ಧಾರ್ಮಿಕ ಸಮ್ಮೇಳನದಲ್ಲೇ ಕೇಳಿದ್ದೆ, ನೀವು ಈ ಜಾತಿಗಳನ್ನ ಎಲ್ಲಿವರೆಗೆ ಮುಂದುವರಿಸಬೇಕು?
ಕೆಲವು ಶೆಟ್ಟಿ ಅಂತ ಇಟ್ಕೋತೀರಿ, ಭಟ್ ಅಂತ ಇಡ್ತೀರಿ, ದೇವಾಡಿಗ ಅಂತ ಇಡ್ತೀರಿ, ಕೊರಗ ಅಂತ ಇಟ್ಕೋತೀರಿ, ಬಿಲ್ಲವ ಅಂತ ಇಟ್ಕೋತೀರಿ, ಗೌಡ ಅಂತ ಇಟ್ಕೋತೀರಿ. ಈ ಹೆಸರುಗಳು ಎಲ್ಲಿವರೆಗೆ ಮುಂದುವರಿಬೇಕು? ಅದರ ಅಗತ್ಯ ಇದೆಯಾ ನಮಗೆ? ನೀವು ಸಂಪಾದನೆ ಮಾಡಿದ್ರೆ ಜಮೀನು ಸಂಪಾದನೆ ಮಾಡಿ ಮಕ್ಕಳಿಗೆ ಕೊಡಿ, ಮನೆ ಕಟ್ಕೊಡಿ, ಹಣ ಮಾಡಿಕೊಡಿ, ಚಿನ್ನ ಸಂಪಾದನೆ ಮಾಡಿಕೊಡಿ, ಆದರೆ ದಯಮಾಡಿ ಜಾತಿಯನ್ನು ನಿಮ್ಮ ಮಕ್ಕಳಿಗೆ ಗಿಫ್ಟಾಗಿ ಕೊಡಬೇಡಿ ಅಂತ ರಿಕ್ವೆಸ್ಟ್ ಮಾಡಿದ್ದೆ. ಯಾಕಂದರೆ ಜಾತಿ ಅಂತಕ್ಕಂಥದ್ದು ಆಸ್ತಿ ಅಲ್ಲ, ಅದೊಂದು ರೋಗ. ಅದು ಅದು ಏನಾಗಿದೆ ಅಂದರೆ, ಭಾರತದ ನೂರೈವತ್ತು ಕೋಟಿ ಜನಸಂಖ್ಯೆಗಳ ಇದ್ದರೂ ಕೂಡ ಅವ್ರನ್ನ ನಾಗರಿಕರು ಅಂತ ಅಧಿಕೃತ ಕರೆಯೋ ಪರಿಸ್ಥಿತಿ ನಾವಿಲ್ಲಿಲ್ಲ, ಅಥವಾ ಸಾರ್ವಜನಿಕರು ಅಂತ ಹೇಳಲಿಕ್ಕೂ ಕೂಡ ಆಗ್ತಾ ಇಲ್ಲ ಅವ್ರನ್ನ. ಎಲ್ಲರೂ ಕೂಡ ತಮ್ಮ ತಮ್ಮ ಜಾತಿಗಳಲ್ಲೇ ಗುರುಸ್ಕೊಳ್ಳೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಎಲ್ಲಿವರೆಗೆ ಮುಂದುವರಿಬೇಕು ಇದು? ಮುಂದುವರಿದು ಅಷ್ಟೊಂದು ಪವಿತ್ರವಾದ ಕೆಲಸ ಅದು ಅಂತ ಅವರೇ ಯೋಚನೆ ಮಾಡಬೇಕು ಅಂತ ನಾನು ಕೇಳ್ಕೊಂಡಾಗ, ಈಗಿನ ಪರ್ಯಾಯ ಆಗಿರ್ತಕ್ಕಂಥ ಪುತ್ತಿಗೆ ಮಠದ ಸ್ವಾಮೀಜಿಗಳು ಅದನ್ನು ತುಂಬ ಅಪ್ರಿಷಿಯೇಟ್ ಮಾಡಿದ್ರು. ನಾವೆಲ್ಲ ಇಲ್ಲಿದ್ದೀವಿ, ತುಂಬ ಜನ, ನಮ್ಮ ಮಧ್ಯೆ ಒಂದು ಜಾತಿಯ ಬೇಲಿ ಇದ್ದೇ ಇದೆ, ಅಗೋಚರವಾಗಿ ಕಾಡ್ತಾ ಇರ್ತದೆ ಅದು. ದೇವಸ್ಥಾನವಾಗಿ ಸ್ಥಾನವನ್ನು ಸೆಂಟ್ರಾಗಿ ಇಟ್ಕೊಂಡ್ರೆ ಕೆಲವರು ಗರ್ಭಗುಡಿಗೆ ಹೋಗ್ಬೋದು, ಇನ್ನು ಕೆಲವರು ಹೊರಗಡೆ ನಿಂತ್ಕೊಂಡು ಪೂಜೆ ಮಾಡ್ಬೋದು, ಇನ್ನು ಕೆಲವರು ಹೊರಗಡೆ ಹೋಗುವಾಗೇ ಇಲ್ಲ, ಆ ಥರದ ಪರಿಸ್ಥಿತಿ ಇದೆ. ಅದೆಲ್ಲವನ್ನ ನಾನು ಅಲ್ಲೇ ಹೇಳದಂಥ ಮಾತು, ಚಟ್ನಿ ಮಾಡಬೇಕಾದ್ರೆ ಮೆಣಸಿಕಾಯಿ ಚಟ್ನಿ ಆಗೋದಿಲ್ಲ, ತೆಂಗಿನಕಾಯಿ ಚಟ್ನಿ ಅಂತ ಅನ್ಸ್ಕೊಳ್ಳೋದಿಲ್ಲ, ಅಥವಾ ಬೆಳ್ಳುಳ್ಳಿ ಚಟ್ನಿ ಅಂತ ಅನ್ಸ್ಕೊಳ್ಳೋದಿಲ್ಲ. ತೆಂಗಿನಕಾಯಿ, ಬೆಳ್ಳುಳ್ಳಿ, ಮೆಣಸಿಕಾಯಿ, ಉಪ್ಪು ಎಲ್ಲವನ್ನು ಹಾಕಿ ಮಿಕ್ಸಿಲಿ ಅರ್ಧರ ಮಾತ್ರ ಚಟ್ನಿ ಅಂತ ಅನ್ಸ್ಕೊಳ್ತದೆ, ಆವಾಗ ಮಾತ್ರ ಅದು ರುಚಿ ಇರ್ತದೆ ಅದಕ್ಕೆ. ಆದ್ದರಿಂದ ಈ ಭಾರತ ನಿಜವಾದ ಭಾರತ ಅಂತ ಅನ್ಸ್ಕೋಬೇಕಾದ್ರೆ ನಾವೆಲ್ಲರೂ ಭಾರತೀಯರು ಅಂತ ಅನ್ಸ್ಕೋಬೇಕಾಗ್ತದೆ. ಆ ಭಾರತೀಯರು ಅಂತ ಅನ್ಸ್ಕೋಬೇಕಾದ್ರೆ ಎಲ್ಲ ಜಾತಿಗಳನ್ನು ಒಂದು ಮಿಕ್ಸಿಗೆ ಹಾಕಿ ಅರೆದು ನಮ್ಮನ್ನು ನಾವು ಒಂದು ಅಂತ ಮಾಡ್ಕೋಬೇಕಾಗಿದೆ. ಬಾಬಾ ಸಾಹೇಬ್ ಹೇಳ್ತಾರೆ, ಭಾರತ ಅಂತಕ್ಕಂಥದ್ದು ರಾಷ್ಟ್ರವಲ್ಲ, ಅದು ರಾಷ್ಟ್ರ ಆಗಬೇಕಾಗಿದೆ ಅನ್ನುವಂಥ ಮಾತನ್ನು ಬಾಬಾ ಸಾಹೇಬ್ ಹೇಳ್ತಾರೆ. ಆಮೇಲೆ ಸಂವಿಧಾನಾತ್ಮಕ ನೈತಿಕತೆ ಅಂತಕ್ಕಂಥದ್ದು ಇಲ್ಲ, ಅದನ್ನು ಈಗ ಕಲ್ಟಿವೇಟ್ ಮಾಡ್ಕೋಬೇಕಾಗಿದೆ ಅಂತ ಬಾಬಾ ಸಾಹೇಬ್ರು ಹೇಳ್ತಾರೆ. ಆ ದಿಕ್ಕಿನಲ್ಲಿ ಐತಿಹಾಸಿಕವಾಗಿ ಸಾವಿರಾರು ವರ್ಷಗಳಿಂದ ನಮಗೆ ಅನೇಕ ನಿಷೇಧಗಳು ಇತ್ತು. ಆ ನಿಷೇಧಗಳ ಇತಿಹಾಸವನ್ನು ಮಾತಾಡಿದರೆ ದೊಡ್ಡ ಉಪನ್ಯಾಸವನ್ನೇ ಕೊಡಬೇಕಾಗ್ತದೆ. ಬಾಬಾ ಸಾಹೇಬರು ಸಾವಿರದ ಒಂಬೈನೂರ ಇಪ್ಪತ್ತ ಹದಿನಾರನೇ ಇಸ್ವಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ತಮ್ಮ ಇಪ್ಪತ್ತೈದನೇ ವಯಸ್ಸಿನಲ್ಲಿ ಬರೆದಂಥ ಮೊದಲ ಕೃತಿ ಕ್ಯಾಟ್ಸ್ ಇನ್ ಇಂಡಿಯಾ. ಆ ಕೃತಿಯನ್ನು ಓದಿ ನೀವು ಅವರು ಐವತ್ತಾರನೇ ಇಸ್ವಿನಲ್ಲಿ ಬರೆದಂಥ ಬುದ್ಧ ಮತ್ತು ಆತನ ಧಮ್ಮ ಕೃತಿಯನ್ನು ನೋಡಿದ್ರೆ ಎರಡೂ ಕೃತಿಗಳನ್ನು ಬರೆಯುವಾಗ ಅವರಲ್ಲಿದ್ದಂಥ ಮಾನಸಿಕ ತಾಳ್ಮೆ ನಿಜಕ್ಕೂ ಕೂಡ ಆಶ್ಚರ್ಯವನ್ನು ಉಂಟು ಮಾಡ್ತದೆ. ಯಾಕಂದ್ರೆ ನನಗೆ ತೊಂಬತ್ಮೂರರಲ್ಲಿ ನಾನು ಮೊದಲು ಬಿಡುಗಡೆ ಮಾಡಿದಂಥ ನಾಗಬೌದ್ಧ ಒಲೆರ ಇತಿಹಾಸವನ್ನು ಕೃತಿಯನ್ನು ಮತ್ತು ಈಗ ಬರೀತಕ್ಕಂಥ ಮಾನ್ಯವಾರ್ ಕಾಂಶಿರಾಮ್ಜಿ ಜೀವನ ಮತ್ತು ಸಾಧನೆಯನ್ನು ಕೃತಿಯನ್ನು ಕಂಪೇರ್ ಮಾಡಿದಾಗ ನನ್ನ ಪ್ರಬುದ್ಧತೆಯ ಮಟ್ಟ ಎಷ್ಟಿತ್ತು ಅಂತ ನನಗೆ ಅರ್ಥ ಆಗ್ತದೆ. ಆದರೆ ಬಾಬಾ ಸಾಹೇಬರು ಇಪ್ಪತ್ತೈದನೇ ವಯಸ್ಸಿನಲ್ಲೂ ಕೂಡ ಅಷ್ಟೇ ತಾಳ್ಮೆ ಮತ್ತು ಪ್ರಬುದ್ಧತೆಯನ್ನು ಹೊಂದಿದ್ರು. ಐವತ್ತಾರನೇ ವಯಸ್ಸಿನಲ್ಲೂ ಕೂಡ ಅಷ್ಟೇ ತಾಳ್ಮೆ ಮತ್ತು ಪ್ರಬುದ್ಧತೆಯನ್ನು ಹೊಂದಿರೋದನ್ನ ಅವರ ಪುಸ್ತಕಗಳು ಸಾಬೀತುಪಡ್ತವೆ. ಎರಡು ಹೈಡ್ರೋಜನ್ನು ಒಂದು ಆಕ್ಸಿಜನ್ ಸೇರಿ ನೀರಾಗ್ತದೆ. ಆ ನೀರು ಕುಡಿಯೋದಕ್ಕೆ ನಿಷೇಧವನ್ನು ಹೇರಿದ್ದಂಥ ಏಕೈಕ ದೇಶ ಭಾರತ. ಸದ್ಯ ಉಸಿರಾಡೋ ಆಕ್ಸಿಜನ್ಗೆ ನಿಷೇಧ ಇರಲಿಲ್ಲ, ತಿರುಗಾಡೋ ನೆಲ ಮಣ್ಣಿದೆಯಲ್ಲ ಅದಕ್ಕೆ ನಿಷೇಧವನ್ನು ಇರಲಿಲ್ಲ, ಏನಾದರೂ ಬೇಯಿಸ್ಕೋಬೇಕಾದ್ರೆ ಮರಗಳಿಗೆ ನಿಷೇಧ ಇರಲಿಲ್ಲ, ಸದ್ಯ ಬೆಂಕಿಗೆ ನಿಷೇಧ ಇರಲಿಲ್ಲ, ಸೂರ್ಯನ ಬೆಳಕಿಗೆ ನಿಷೇಧ ಇರಲಿಲ್ಲ. ಅಷ್ಟಕ್ಕೆ ನಾವು ಪುಣ್ಯವಂತ ಅಂತ ಅನ್ಸ್ಕೊಂಡ್ಕೋತೀನಿ ನಾನು. ಒಂದು ಕಡೆ ಮಾತನಾಡ್ತಾ ಇಪ್ಪತ್ತು ವರ್ಷದಿಂದ ನಾನು ಮಾತನಾಡುವಾಗ ಒಂದು ಕಡೆ ಬಳಸಿದೆ, ಎಷ್ಟರ ಮಟ್ಟಿಗೆ ನೀವು ಮಾನವೀಯತೆನ ತೋರಿದ್ರಿ ನಮ್ಮ ಮೇಲೆ ಅಂತಂದರೆ, ನಾವು ಕೆಟ್ಟ ಗಾಳಿಯನ್ನು ಬಿಡೋದಕ್ಕೆ ನಮಗೆ ಸ್ವಾತಂತ್ರ್ಯ ಕೊಟ್ಟಿದ್ರಿ ನೀವು ಅಂತ ಹೇಳಿದೆ ನಾನು. ಯಾವುದು ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಅಂಥ ಸಾಮಾಜಿಕ ವ್ಯವಸ್ಥೆಯಲ್ಲಿ ಬಾಬಾ ಸಾಹೇಬರು ಮೊಟ್ಟ ಮೊದಲು ಮಾಡಿದಂಥ ಮೊದಲ ಸಾಮಾಜಿಕ ಹೋರಾಟ ಮಹಾಡ್ ಕೆರೆಯ ಹೋರಾಟ. ಆ ಮಹಾಡ್ ಕೆರೆಯ ಹೋರಾಟದ ಬಗ್ಗೆ ಬಾಬಾ ಸಾಹೇಬರು ಮತ್ತೊಂದು ಸರಿ ಬರೀತಾರೆ, ಇದು ಫ್ರೆಂಚ್ ಕ್ರಾಂತಿಗೆ ಸಮಾನ ಅಂತ ಮಾತನ್ನು ಹೇಳ್ತಾರೆ. ಅಂಥ ಐತಿಹಾಸಿಕ ಹೋರಾಟದ ಕಾರಣಕ್ಕಾಗಿ ಇವತ್ತು ಬಿಸ್ಲರಿ ಬಾಟ್ಲಿಗಳಲ್ಲಿ ನಾವು ನೀರನ್ನ ಆರಾಮಾಗಿ ಕುಡಿದು ಬಾಟ್ಲನ್ನ ಬಿಸಾಕುವಂಥ ಸಂದರ್ಭ ಬಂದಿದೆ. ಅಂಥ ಅದ್ಭುತ ಇತಿಹಾಸವನ್ನು ಜಲ ಸ್ವಾತಂತ್ರ್ಯ ಅನ್ನೋ ಕೃತಿಯಲ್ಲಿ ಸಹೋದರ ಗಂಗಾಧರ್ ಮಾವಳ್ಳಿ ಅವರು, ಬುದ್ಧಪ್ರಿಯ ಗಂಗಾಧರ ಮಾವಳ್ಳಿ ಅವರು ದಾಖಲಿಸಿದ್ದಾರೆ. ನಾವೆಲ್ಲ ಅದನ್ನು ಕಡ್ಡಾಯವಾಗಿ ಕೊಂಡು ಓದೋಣ. ನೂರಿಪ್ಪತ್ತು ರೂಪಾಯಿ ಬೆಲೆ ಇದೆ, ಹೊರಗಡೆ ನೂರು ನೂರು ರೂಪಾಯಿಗೆ ಅದನ್ನ ಮಾರಾಟ ಮಾಡ್ತಿದ್ವಿ. ಕಡ್ಡಾಯವಾಗಿ ಎಲ್ಲರೂ ಕೂಡ ಕೊಂಡು ಓದಿ. ಇವತ್ತು ಏನೆಲ್ಲ ಬಾಟ್ಲಿಗಳಲ್ಲಿ ತುಂಬಿ ಕುಡಿತಾ ಇದ್ವಿ ಬೇರೆ ಬೇರೆ ಕಂಪ್ನಿಗಳ ಮೂಲಕ, ಆ ಕ ಬಾಟ್ಲಿಗಳ ಹಿಂದಿನ ಇತಿಹಾಸ ಅಲ್ಲಿ ಗೊತ್ತಾಗ್ತದೆ. ಆದ್ದರಿಂದ ಕುಡಿಯುವ ನೀರಿನ ವಿಚಾರ ಬಂದಾಗ, ಕುಡಿಬೇಕು ನೀರನ್ನ ಅಂದಾಗ ಬಾಬಾ ಸಾಹೇಬರನ್ನ ನೆನೆಸ್ಕೋಬೇಕು ಅಂತ ಕೇಳ್ತಾ ಈ ದಿನ ಅವರ ಕೃತಿ ಬಿಡುಗಡೆ ಆಗ್ತಾ ಇದೆ. ಕೃತಿಯ ಬಿಡುಗಡೆ ಮಾಡಲಿಕ್ಕೆ ಬಂದಿರತಕ್ಕಂಥ ಅನೇಕ ಗಣ್ಯರು ಆಹ್ವಾನಿತರಾಗಿದ್ದರೂ ಕೂಡ ಬಂದಿಲ್ಲ. ಆದರೂ ಕೂಡ ಸಹೋದರ ಮಾವಳ್ಳಿ ಶಂಕರ್ ಅವರು ಅಧ್ಯಕ್ಷತೆ ವಹಿಸಿ ಬಿಡುಗಡೆ ಆಗುವಂಥ ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯಮಾನ್ಯರು ಆಗಮಿಸಿದ್ದಾರೆ. ತಾವೆಲ್ಲರೂ ಕೂಡ ಆ ಕೃತಿಯನ್ನು ಕ್ರೈ ಖರೀದಿ ಮಾಡಿ ಓದಬೇಕು ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳಿಂದ ನಮ್ಮ ವಿಚಾರಗಳನ್ನು ಹಾಗೂ ಆಲೋಚನೆಗಳಿಗೆ ಪ್ರೇರಣೆ ನೀಡಿದ ಶ್ರೀ ಆಯುಷ್ಮಾನ್ ನಾಗಸಿದ್ಧಾರ್ಥ ಹೊಲೆಯಾರ್, ಬುದ್ಧ ಬರಹಗಾರರು, ಅಂಬೇಡ್ಕರ್ ವಾದಿಗಳು, ಇವರಿಗೆ ಭೀಮ ನಮನಗಳು.